Hello friends, good morning, welcome back to the channel. ಈಗ 8:30 ಆಗೈತಿ. ಈಗ ಗುಡ್ ಮಾರ್ನಿಂಗ್ ಹೇಳಕತ್ತೀನಿ. ಬೆಳಗ್ಗೆ ಗೊತ್ತಲ್ಲ, ಈ ದೀಪಾವಳಿ ಹಬ್ಬ ಅಂದರೆ ಚಪಾತಿ ಹಬ್ಬ. ಎಲ್ಲ ಕ್ಲೀನಾಗಿ ನಿನ್ನೆ ಬ್ಲಾಗಲ್ಲಿ ನೀವೆಲ್ಲ ನೋಡಿದ್ರಿ, ಎಷ್ಟೆಲ್ಲ ಮನೆ ತುಂಬ ಹೂವೆಲ್ಲ ಹರಡಿದ್ವಿ ಅಂತ. ಈಗ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಆಯಿತು. ಮನೆಯನ್ನೆಲ್ಲ ತೋರಿಸ್ತೀನಿ ನಾನೀಗ ಒಂದು ಫಸ್ಟ್ ಕ್ಲೀನ್ ಆಗೈತಿ ಅಂತ. ಇನ್ನೂ ಕ್ಲೀನ್ ಮಾಡೋದೈತಿ, ಸ್ವಲ್ಪ ಎಲ್ಲ ಸೋಫಾ ಸೆಟ್ ಅದೆಲ್ಲ ಒರೆಸ್ಕೊಂಡು ಕ್ಲೀನಾಗಿ ಹೊಂದಿಸ್ಕೋಬೇಕು. ಓಕೆ, ಬನ್ನಿ. ನಿನ್ನೆ ಏನಾಯಿತು ಅಂದರೆ ಸಾಯಂಕಾಲ ನನಗೆ ತಲೆನೋವು ಸ್ಟಾರ್ಟ್ ಆಗ್ಬಿಡ್ತು. ಹಬ್ಬದ ಮೂರನೇ ದಿನ ಲಾಸ್ಟ್ ಡೇ ನನಗೆ ತಲೆನೋವು ಸ್ಟಾರ್ಟ್ ಆಗ್ಬಿಡ್ತು. ರಾತ್ರಿ ನಾನು ಏನೂ ವಿಡಿಯೋ ಮಾಡಲೇ ಇಲ್ಲ, ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಆಮೇಲೆ ತಲೆನೋವು ಸ್ಟಾರ್ಟ್ ಆಗಿದ್ದಕ್ಕೆ ನಾನು ಮಲ್ಕೊಂಬಿಟ್ಟೆ. ಏನು ಅಡುಗೆ ಮಾಡಿ ಎಡಿ ಮಾಡಿದೆ, ಗುರ್ಜೋಗಿ ಎಡಿ ಮಾಡಿದೆ, ಪೂಜೆ ಮಾಡಿ ಎಡಿ ಮಾಡಿದೆ ಅಷ್ಟೇ. ಆಮೇಲೆ ನಾನು ತೋರಿಸ್ಲೆ ಎಲ್ಲ, ಏನೂ ವಿಡಿಯೋ ಮಾಡ್ಕೊಳ್ಳೇ ಇಲ್ಲ ನಾನು. ಹಾಗಾಗಿ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ಏನೆಲ್ಲ ಕೆಲಸಗಳಾಯಿತು, ಏನು ಎತ್ತ, ಏನೆಲ್ಲ ತಿಂಡಿ ಮಾಡಿದ್ದೀನಿ ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಓಕೆ, ಬನ್ನಿ. ಓಕೆ, ನೋಡಿರಿ ಮನೆಯೆಲ್ಲ ಎಷ್ಟು ಕ್ಲೀನ್ ಆಗೈತಿ ಅಂತ. ಬೆಳಗ್ಗೆ ಎಲ್ಲ ಎದ್ದು ಫುಲ್ ಅಂದ್ರೆ ಕ್ಲೀನ್ ಮಾಡಿದ್ವಿ. ಇವನ್ನೆಲ್ಲ ಯಾವಾಗ ತೊಳ್ಕೊತೇನೋ ಗೊತ್ತಿಲ್ಲ. ನೋಡಿರಿ, ಆರತಿ ಬಟ್ಲು ಕಳಸ, ಅಲ್ಲ ಆರತಿ ಬಟ್ಲು ಕಳಸ ಎರಡು ಒಂದೇ, ದೀಪಗಳು, ಸಮಯವು, ಬೆಳ್ಳಿ ದೀಪ, ಮತ್ತು ಇವು ಹೊರಗಡೆ ಹಚ್ಚಿರೋಂಥ ಮಣ್ಣಿನ ದೀಪ, ಇವನ್ನೆಲ್ಲ ಯಾವಾಗ ಕ್ಲೀನ್ ಮಾಡ್ಕೊತಾನೆ, ನಿಧಾನಕ್ಕೆ ಮಾಡ್ಕೊತೀನಿ. ಲಕ್ಷ್ಮೀ ಕೊಡ ನೋಡ್ರಿ ತುಂಬಿಟ್ಟದ್ದು. ಇದನ್ನ ಸಡ್ಲಿಸಿಲ್ಲ, ಗಿಡಗಳಿಲ್ಲ, ಜಾಸ್ತಿ ಸಣ್ಣ ಸಣ್ಣ ಗಿಡ ಅದಾವು. ಇಷ್ಟು ಈಗ ಮಳೆನೂ ಬಂದೈತಲ್ಲ, ನೀರು ಹಾಕಿ ಸತ್ತೇ ಹೋಕ್ಕವು. ಸ್ನಾನಕ್ಕೆ ಬಳಸ್ಕೋಬೋದಂತೆ. ನೋಡೋಣ ಬರ್ರಿ, ಇವತ್ತಿನ ಅಡುಗೆ ಏನು ಮಾಡೇನಿ ಅಂತ ತೋರಿಸಿ. ಒಂದು ರಾಶಿ ಬಾಂಡೆ ಇದ್ದು ಎಲ್ಲ ಹಾಗೆ ಬಿಟ್ಟು ಮಲಗಿದ್ದೆ ನೋಡ್ರಿ. ಅಷ್ಟನ್ನು ತಿಕ್ಕೇನೀಗ. ಇಲ್ಲೇನೋ ಒಂದಿಷ್ಟು ಹಾಗೆ ಅದಾವು. ಬರ್ರಿ, ಇವತ್ತೇನು ತಿಂಡಿ ಅಂದರೆ ಅಕ್ಕಿ ರೊಟ್ಟಿ, ಸೌತೆಕಾಯಿ ಕ್ಯಾರೆಟ್ ತುರಿದು ಹಾಕಿ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹೇಳಿ ಎಲ್ಲ ಅಕ್ಕಿ ಹಿಟ್ಟನ್ನ ಹಾಕಿ ಕಲಸಿ, ಈರುಳ್ಳಿ ಎಲ್ಲ ಹಾಕಿ ಕಲಸಿಟ್ಟೇನಿ. ಹಸಿಮೆಣ್ಸಿಕಾಯಿ, ಜೀರಿಗೆ, ಬೆಳ್ಳುಳ್ಳಿ ರುಬ್ಬಿ ಹಾಕೇನಿ. ಹಾಗೆ ಇನ್ನೊಂದಿಷ್ಟು ಸೌತೆಕಾಯಿ ಉಳ್ದವು, ಇಲ್ಲಿ ದಾಲ್ ಮಾಡಿಟ್ಟೇನಿ. ಮಧ್ಯಾಹ್ನಕ್ಕೆ ರೊಟ್ಟಿ ಇದಾವು. ಸಿಂಪಲ್ಲಾಗಿ ಒಂದು ದಾಲ್ ಮಾಡಿಟ್ಟೇನಿ. ರೈಸಿಗೂ ಬರಬೇಕು ಮತ್ತು ರೊಟ್ಟಿಗೆ ಆಗಬೇಕು ಅನ್ನೋ ಥರ. ಇನ್ನು ಇಲ್ಲಿ ಕರಿಗಡಬೆಲ್ಲ ಹಾಗೆ ಅದಾವು. ಓಕೆ, ಕೊಬ್ಬರಿ ಚಟ್ನಿ ಎಷ್ಟೆಲ್ಲ ಹಣ್ಣೆಲ್ಲ ಹಾಗೆ ಅದಾವು ನೋಡ್ರಿ. ಬಾಳೆದೆಲೆ ಅದಾವು, ಅದರಲ್ಲಿ ಇವತ್ತು ತಿಂಡಿ ತಿನ್ನೋದು. ಓಕೆ, ಇಷ್ಟೆಲ್ಲ ಮನೆಯೆಲ್ಲ ಕ್ಲೀನ್ ಆಯ್ತು ನೋಡಿರಿ. ನೀವಿಲ್ಲಿ ನೋಡ್ಬೋದು ನನ್ನ ಬಟ್ಟೆ ಗುಡ್ಡೆ ನೋಡಿರಿ, ಇವೆಲ್ಲ ತೆಗ್ದಿಡೋ ಬಟ್ಟೆ ಮಡಚಿ ಎಲ್ಲ ಹಾಗೆ ಇಟ್ಟು ನೋಡ್ರಿ ಇಲ್ಲಿ. ಇವು ದೇವರಿಗೆ ಏರಿಸಿದ್ದಂಥ ಸೀರೆಗಳು. ಹಾಗೆ ಹಿಂದೆ ಲಕ್ಷ್ಮಿಗೆ ಡೆಕೋರೇಷನ್ ಮಾಡೋಕೆ ಹಾಕಿದ್ದಿದ್ದು ಹಳೆ ರೇಷ್ಮೆ ಸೀರೆ ಇದು. ಇದು ಹಿರಿಯರಿಗೆ ಏರಿಸಿದ್ದು, ಇದು ಗುರ್ಜಾವ್ಗೆ ಏರಿಸಿದ್ದು. ಇಲ್ಲಿನೂ ಇದಾವೆ ಸೀರೆಗಳು, ತೆಗ್ದಿಟ್ಟಿಲ್ಲ ನೋಡ್ರಲ್ಲ, ಹಾಗೆ ಅದಾವು, ತೆಗಿಬೇಕು. ಅಲ್ಲೊಂದಿಷ್ಟು ತೋರಿಸ್ತೀನಿ ತಡ್ರಿ ನೋಡಿರಿ. ಇಲ್ಲೊಂದಿಷ್ಟು ಅದಾವು ಸೀರೆಗಳು. ಅವತ್ತು ಎರಕಣ ಹಬ್ಬದ ದಿವಸ ಉಟ್ಕೊಂಡಿದ್ದಿದ್ದು ಇದು ಸೀರೆ. ತೋರಿಸ್ತೀನಿ ನಾನು ಆಮೇಲೆ ನಿಮ್ಗೆ ಈ ಸೀರೆನ ತೋರಿಸ್ತೀನಿ. ಚನ್ನಬಸಪ್ಪ ಅಂಗಡಿಗೆ ತೊಗೊಂಬಂದಿದ್ದು ದೀಪಾವಳಿಗೆ ಅಂತ. ಎಲ್ಲ ಹಾಗೆ ಇದಾವೆ ನೋಡ್ರಿ ಗುಡ್ಡಿ. ತೆಗಿತೀನಿ, ತೆಗೆದು ಕ್ಲೀನ್ ಮಾಡ್ತೀನಿ ಎಲ್ಲದನ್ನು. ಓಕೆ ಮಾಡಿ ಆಮೇಲೆ ಸೀರೆನ ತೋರಿಸ್ತೀನಿ ನಾನು ನಿಮಗೆ. ನೀವು ನೋಡ್ತಾ ಇದ್ದೀರಲ್ಲ, ಈಗ ನಾನು ತಾಲಿಪಟ್ಟನ್ನು ಮಾಡ್ತಾ ಇದ್ದೀನಿ. ಇದು ಏನಂದರೆ ಕೈಯಲ್ಲಿನೇ ತಟ್ಟಿ ಹಾಕ್ಬೋದು, ಅಷ್ಟು ಚೆನ್ನಾಗಿ ಬರ್ತೈತಿ ಈ ಒಂದು ತಾಲಿಪಟ್ಟು ಅಲ್ಲ, ಅಕ್ಕಿ ರೊಟ್ಟಿ, ಸಾರಿ ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿ ಆಗ್ತೈತಿ. ಏನಿಲ್ಲ, ಹಸಿ ನೀರು ಹಸಿ ಹಿಟ್ಟು, ಇದನ್ನೇ ನಾವು ಜಿಗಟು ಮಾಡ್ಕೋಬೇಕು ಆ ಥರ ಏನಿಲ್ಲ. ಇದಕ್ಕೆ ತಕ್ಕನಾಗಿ ಈರುಳ್ಳಿ ಜಾಸ್ತಿ, ದೊಡ್ಡ 2 ಈರುಳ್ಳಿ, ಒಂದು ದೊಡ್ಡ ಸೌತೆಕಾಯಿ, ಒಂದು ಕ್ಯಾರೆಟ್, ಕರಿಬೇವು, ಕೊತ್ತಂಬರಿ ಮತ್ತು ಹಾಕಬೇಕು. ಆಮೇಲೆ ಹಸಿಮೆಣಸಿಕಾಯಿ, ಜೀರಿಗೆ, ಸ್ವಲ್ಪ ಕಾಯಿ ತುರಿ ಮತ್ತು ಬೆಳ್ಳುಳ್ಳಿನ ನಾನು ಮಿಕ್ಸಿ ಮಾಡಿಕೊಂಡಿದ್ದೆ. ಮಾಡಿಕೊಂಡು ಅದನ್ನೆಲ್ಲ ಒಂಥರ ತೀರ ಸಣ್ಣಕಲ್ಲ ತರಿ ತರಿಯಾಗಿ ರುಬ್ಬಿ ಅದನ್ನು ಈ ಹಸಿ ಹಿಟ್ಟಿಗೆ ಮಿಕ್ಸ್ ಮಾಡಿ, ಮತ್ತು ಅದಕ್ಕೆ ಉಪ್ಪು, ಅರಿಶಿನ ಪುಡಿ, ಆಮೇಲೆ ಈ ಹೆಚ್ಚಿಟ್ಕೊಂಡಿರುವಂಥ ತರಕಾರಿ, ಈರುಳ್ಳಿ, ಸೌತೆಕಾಯಿ, ಕ್ಯಾರೆಟನ್ನು ಹಾಕಿ, ನೀವು ಬೇಕಾದರೆ ಸಬ್ಬಸಿಗೆ ಸೊಪ್ಪು ಹಾಕೋಬೋದು, ಮೆಂತ್ಯ ಸೊಪ್ಪು ಹಾಕೋಬೋದು. ನಾನು ಅದು ಸೊಪ್ಪು ಯಾವುದನ್ನು ಹಾಕಲಿಲ್ಲ. ಹಾಕಿ ನೋಡಿರಿ, ನಾನು ಕೈಯಿಂದನೇ ತಟ್ತಾ ಇದ್ದೀನಿ. ಒಳ್ಳೆ ಜೋಳದ ರೊಟ್ಟಿ ತಟ್ತಾರಲ್ಲ ಹಾಗೆ ತಿರುಗ್ತತಿ ಪಸಂದಾಗಿ, ಅದು ತುಂಬ ಚೆನ್ನಾಗಿ ಬರ್ತಾವೆ. ಈ ರೆಸಿಪಿನ ಒಂದು ಸಲ ಎಲ್ಲರೂ ಖಂಡಿತ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಹೆಂಗಾಗಿತ್ತು ಅಂದರೆ ತುಂಬ ಟೇಸ್ಟಾಗಿತ್ತು, ತುಂಬ ಚೆನ್ನಾಗಿ. ಇನ್ನು ದೋಸೆ ಮಾಡೋ ಹಂಚಲ್ಲಿ ಮಾಡ್ತಾಯಿದ್ದೀನಿ, ಒಂಚೂರು ಹಿಡ್ಕೊಳ್ಳೋದಿಲ್ಲ, ಯಾಕಂದರೆ ಎಣ್ಣೆ ಹಚ್ಚಿರ್ತೀವಲ್ಲ, ಹಿಡ್ಕೊಳ್ಳೋದಿಲ್ಲ. ಅಷ್ಟು ಚೆನ್ನಾಗಿ ಸಮನಾಗಿ ಬೆಂದಿತ್ತು. ರೊಟ್ಟಿ ಹಂಚಲ್ಲಾದರೆ ಏನಾಗ್ತತಿ ಅಂದರೆ ಮಧ್ಯದಲ್ಲಿ ದುಂಡಗಿರ್ತದಲ್ಲ, ಹಾಗಾಗಿ ಹಿಡ್ಕೊಂಡಂಗೆ ಆಗ್ತಾವು.
ಅಕ್ಕಿ ರೊಟ್ಟಿ ಕೊಬ್ಬರಿ ಚಟ್ನಿ ರೆಡಿ ಆಗೈತಿ. ಈ ಅಕ್ಕಿ ರೊಟ್ಟಿಗೆ ಖಾರ ಖಾರವಾಗಿರೋ ಕೊಬ್ಬರಿ ಚಟ್ನಿ ಮಾಡಿದರೆ ಈ ರೀತಿ ಸೂಪರಾಗಿರುತ್ತೆ. ತುಂಬ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಆಲ್ರೆಡಿ ನಾನು ಟೇಸ್ಟ್ ನೋಡಿದೆ, ಚೆನ್ನಾಗಾಗೈತಿ ಅಕ್ಕಿ ರೊಟ್ಟಿ ಕೊಬ್ಬರಿ ಚಟ್ನಿ.
ಈಗಷ್ಟೇ ಊಟ ಆಯಿತು. ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಊಟ ಮಾಡಿದ್ವಿ. ಇವತ್ತು ಭಾಳ ಲೇಟ್ ಆಯಿತು. ಇವತ್ತು ಸಂಡೇ, ಲೇಜಿ ಸಂಡೇ ಅಂತಲೇ ಹೇಳ್ಬೋದು. ಯಾಕಂದ್ರೆ ಬೆಳಗ್ಗೆ ನಿನ್ನೆ ಮನೆಯೆಲ್ಲ ಭಾಳ 3 ದಿವಸದಿಂದ ಹಬ್ಬ ಮಾಡಿ ಅಡುಗೆ ಎಲ್ಲ ಮಾಡಿ ಸಾಕಾಗಿ ಸಾಕಾಗಿ ಹೋಗಿತ್ತು. ಎಷ್ಟೊಂದು ಕೆಲಸಗಳಾಗಿ ಆಗಿರ್ತಾವಲ್ಲ ಈ ಹಬ್ಬದಲ್ಲಿ, ಓಡಾಡಿ ಓಡಾಡಿ ಸಾಕಾಗಿತ್ತು. ನನಗಂತೂ ಇವತ್ತು ಬೆಳಗ್ಗೆ ಎದ್ದೇಳಕ್ಕೂ ಮನಸ್ಸಿದ್ದಿಲ್ಲ. ಹೆಂಗಪ್ಪ ಮಾಡೋದು ಕೆಲಸನ, ಇಷ್ಟೆಲ್ಲ ಮನೆ ಚಪಾಟಿ ಆಗೈತಲ್ಲ ಅಂಥೇಳಿ ತೆಗಿಬೇಕಲ್ಲ ಅಂತ ಬೆಳಗ್ಗೆ ಆದರೂ ಮತ್ತೆ ಎದ್ದು ಮಾಡಲೇಬೇಕಲ್ಲ, ಅದನ್ನೆಲ್ಲ ಹಾಗೆ ಇಟ್ಕೊಂಡಂತೂ ಇರೋಕ್ಕಾಗಲ್ಲ, ಅಷ್ಟು ಕ್ಲೀನ್ ಮಾಡ್ಕೋಬೇಕಿತ್ತು. ಹಾಗಾಗಿ ಸ್ವಲ್ಪ ಲೇಟೇ ಎದ್ದಿದ್ದು. ಯಾವಾಗಲೂ ನನಗೆ 5:45ಗೆ ಎದ್ದೇಳ್ತೀನಿ. ಇವತ್ತು 6:30 ಆಗಿತ್ತು ನಾನು ಎದ್ದಾಗ. 6:30ಗೆ ಎದ್ದು ಎಲ್ಲ ಹೊರಗಿಂದೆಲ್ಲ ಕೆಲಸ ಮಾಡ್ಕೊಂಡು ಕ್ಲೀನ್ ಮಾಡಿ ರಂಗೋಲಿ ಹಾಕಿ ತೊಳೆದು ರಂಗೋಲಿ ಹಾಕಿ ಬಂದೆ. ಒಳಗೆ ಬಂದು ನಿಧಾನಕ್ಕೆ ಒಂದೊಂದೇ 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 ನಿಧಾನಕ್ಕೆ ಮಾಡಿಕೊಂಡೆ. ಬರೀ ಓಡಾಡಿದರೂ ಸುಸ್ತು, ಸಣ್ಣ ಬಗ್ಗಿ ಎದ್ದು ಒಂದು ಏನಾದರೂ ಒಂದು ಸಣ್ಣ ಕೆಲಸ ಮಾಡಿದ್ರೂ ಸುಸ್ತು, ಆ ಥರ ಆಗ್ತಾಯಿತ್ತು. ಅದಕ್ಕೆ ಇವತ್ತು ಸಿಂಪಲಾಗಿ ಚಟ್ನಿ ಮಾಡೋಣ ಅಂತ ಹೇಳಿ ಒಂದು ಅಕ್ಕಿ ರೊಟ್ಟಿ ಮತ್ತು ತಿಂಡಿಗೆ ಅಕ್ಕಿ ರೊಟ್ಟಿ ಮತ್ತು ಕೊಬ್ಬರಿ ಚಟ್ನಿ ಮಾಡಿದ್ದೆ. ಭಾಳ ದಿವಸ ಆಗಿತ್ತು ಮಾಡಿದ್ದೇ ಇಲ್ಲ. ಅಕ್ಕಿ ಹಿಟ್ಟು ಹಾಕಿಸ್ಕೊಂಬಂದಿದ್ದು ಹಾಗೆ ಇತ್ತು, ಅದನ್ನು ನಾನಂತೂ ಬಳಸಿದ್ದೇ ಇಲ್ಲ. ಇದಕ್ಕೂ ನಾನು ಏನಕ್ಕೆ ಹಾಕ್ಸಿದ್ದೆ ಅಂದರೆ, ನಾವು ನಮ್ಮ ಮನೇಲಿ ನಾವು ಅಕ್ಕಿ ಹಿಟ್ಟಿದ್ರೆ ಚಕ್ಲಿ ಗಿಕ್ಲಿ ಮಾಡಿದರೆ ಯಾರೂ ತಿನ್ನೋದೇ ಇಲ್ಲ. ಮಾಡಿದ ದಿವಸ ಅಷ್ಟೇ ಒಂದು ದಿವಸ ತಿಂತಾರೆ, ಇನ್ನೊಂದು ದಿವಸ ಮತ್ತು ಅವ್ನು ಮುಟ್ಟೋದೇ ಇಲ್ಲ, ಹಾಗೆ ಇರ್ತಾವೆ. ಪ್ಲಾಸ್ಟಿಕ್ಕಿನ ಡಬ್ಬಿಗಳು ಅದರಲ್ಲಿ ಇಟ್ಟು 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 ಅವು ಮೆತ್ತಗಾಗಿ ಹೋಗ್ತಾವೆ, ಆಮೇಲೆ ಟೇಸ್ಟು ಹೋಗ್ಬಿಟ್ಟಿರ್ತಾವೆ 1-2-3 ದಿವಸಕ್ಕೆ. ಹಾಗಾಗಿ ನಾನಂತೂ ಚಕ್ಲಿ ಸಾವಾಸಕ್ಕೆ ಹೋಗಲ್ಲ. ಯಾರ್ದಾರ ಮನೆಗೆ ಹೋದಾಗ ಮಾಡಿದರೆ ಕೊಟ್ಟಿರ್ತಾರಲ್ಲ ಅವಾಗ ತಿಂತೀನಿ. ಹಂಗೆ ತಿನ್ನಬೇಕು ಅನ್ಸಿದ್ರೆ ಅಂಗಡೀಲಿ ತೊಗೊಂಬಂದು ತಿಂತೇವೆ. ಆದರೆ ಅಂಗಡಿಯೂ ಅಷ್ಟು ಚೆನ್ನಾಗಿರಲ್ಲ, ಅದ್ರಾಗ ಉಪ್ಪು ಖಾರ ಏನೂ ಇರೋದಿಲ್ಲ, ಟೇಸ್ಟ್ ಇರಲ್ಲ. ಹಾಗೆ ಒಂಚೂರು ಕುರು ಕುರು ಅಂತಿರ್ತಾವೆ ಅಷ್ಟು, ಅದು ಬಿಟ್ಟರೆ ಏನಿರೋದಿಲ್ಲ. ಅದೇ ಹೇಳಿದ್ನಲ್ಲ, ಯಾರ್ದಾರ ಮನೆಗೆ ಹೋದಾಗ ಹಾಕಿ ಕೊಟ್ಟರೆ ಮಾತ್ರ ನಾನು ತಿಂತೀನಿ. ಬೇರೆಯವ್ರು ಮಾಡಿರ್ತಾರಲ್ಲ ಅವು ನಮಗೆ ಚೆನ್ನಾಗಿ ಅನ್ನಿಸ್ತಾವೆ. ನಮ್ಮ ಮನೇಲಂತೂ ನಾನು ಈ ಚಕ್ಲಿ ಸಹವಾಸ, ಕರ್ಜಿಕಾಯಿ ಚಕ್ಲಿ ಇದು ಗಣಪತಿ ಹಬ್ಬದ ನಾನು ಕರ್ಜಿಕಾಯಿ ಮಾಡೋದು ಬಿಟ್ಟರೆ ತಿರ್ಗಾ ಇನ್ಯಾವಾಗೂ ಮಾಡೋದೇ ಇಲ್ಲ ಕರ್ಜಿಕಾಯಿನ. ಒಂದೊಂದು ಸಲ ಗೌರಿ ಹುಣ್ಣಿಮೆ ಮಾಡ್ತಿರ್ತಿದ್ವಿ, ಯಾವಾಗಲಾದರೂ ಒಂದು ಸತಿ ಗೌರಿ ಹುಣ್ಣಿಮೆಗೆ ಕರ್ಜಿಕಾಯಿ ಮಾಡಿದರೆ, ಒಂದು ಸಲ ಶೇಂಗಾ ಹೋಳಿಗೆ ಮಾಡ್ತೀನಿ. ಈ ಥರ ಏನಾದರೂ ಚೇಂಜಸ್ ಮಾಡಿ ಮಾಡ್ತಾಯಿರ್ತೀನಿ. ಬರ್ರಿ, ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಸೀರೆ ತೊಗೊಂಬಂದಿದ್ದೆಲ್ಲ ದೀಪಾವಳಿ ಹಬ್ಬಕ್ಕೆ, ಲಕ್ಷ್ಮಿಗೆ ಏರ್ಸಕ್ಕೊಂದು ಹಿರಿಯರಿಗೆ ಏರ್ಸಕ್ಕೊಂದು ಅಂತ ಸೀರೆ ತೊಗೊಂಬಂದಿದ್ನಲ್ಲ, ಅವನ್ನ ತೋರ್ಸೋಣ ಅಂತ ಹೇಳಿ ಕೂತ್ಕೊಂಡೇನಿ. ಬರ್ರಿ ಸೀರೆ ತೋರಿಸ್ತೇನೆ ನಿಮಗೆ ಒಂದೊಂದೇ. ನೋಡಿರಿ, ಈ ಪರ್ಪಲ್ ಕಲರ್ ನನ್ನ ಹತ್ರ ಸೀರೆ ಇದ್ದಿದ್ದೇ ಇಲ್ಲ, ಹಾಗಾಗಿ ಇದನ್ನು ವಾಷಬಲ್ ಇದು, ನೀರಿಗೆ ಹಾಕ್ಬೋದು ಈ ಸೀರೆನ. ಇದನ್ನು ತಗೊಂಡೆ. ಈ ಥರ ಇದೆ, ಆಫ್ ಆ್ಯಂಡ್ ಆಫ್ ಏನೋ ಹೇಳ್ತಾರಲ್ಲ, ಆಫ್ ಆ್ಯಂಡ್ ಆಫ್ ಏನು ಸೀರೆ ನನಗೆ ಹೇಳೋದೇ ಗೊತ್ತಲ್ಲ. ಸ್ಮೂತ್ ಇದೆ ಕೈಯಲ್ಲಿ, ಭಾಳ ಸ್ಮೂತ್ ಐತಿ. ಕೆಳಗಡೆ ಈ ಥರ ಐತಿ ನೋಡಿರಿ, ಅರ್ಧ ಅರ್ಧ ಅಲ್ಲ, ಒಂದು ಕಾಲು ಭಾಗದಿಂದ ಕೆಳಗಡೆ ಈ ಥರ ಐತಿ ಇದು ಸೀರೆ. ಆಮೇಲೆ ಫುಲ್ ಮೇಲ್ಗಡೆಲ್ಲ ಈ ಥರ ಪ್ರಿಂಟೆಡ್ ಗೋಲ್ಡ್ ಕಲರ್ ಪ್ರಿಂಟ್ ಬಂದೈತಿ ನೋಡಿರಿ, ಪ್ರಿಂಟೆಡ್ ಸೀರೆ ಇದು. ಸ್ಮೂತ್ ಐತಿ ಕೈಯಲ್ಲಿ, ಭಾಳ ಚೆನ್ನಾಗೈತಿ. ಇದು ಒಂದು ತೊಗೊಂಡೆ. ಇದು ಹಿರಿಯರಿಗೆ ಏರಿಸಿದ್ದೆ ತೊಗೊಂಡು, ಇದನ್ನು ಹಿರಿಯರಿಗೆ ಏರ್ಸೋಕ್ಕೆ ಅಂತ ತೊಗೊಂಡಿದ್ದಿದ್ದು.
ಇನ್ನೊಂದು ತೋರಿಸ್ತೀನಿ. ಇದು ಈ ಕಲರ್ ಸೀರೆ ನನ್ನ ಹತ್ರ ಇರಲಿಲ್ಲ, ಇದೊಂದು ತೊಗೊಂಡೆ. ಇದು ನೋಡಿರಿ, ನವಿಲ್ ಕಲರ್ ಬಾರ್ಡ್ರ್ ಇದ್ದು, ನವಿಲ್ ಕಲರ್ ಕರೆಕ್ಟಾಗಿ ಇಲ್ಲಿ ಯಾವ ಕಲರ್ ಕಾಣಿಸ್ತದೆ ಕ್ಯಾಮ್ರಾದಾಗ ಅದೇ ಕಲರ್ ಕಾಣಿಸ್ತೈತಿ. ಇದು ನವಿಲ್ ಕಲರ್ ಸೇಮ್, ಅಲ್ಲಿ ಇಲ್ಲಿ ಸೇಮ್ ಅದೇ ಥರ. ಇಲ್ಲಿ ಮಾತ್ರ ಪಿಂಕ್ ಕಾಣಿಸಕತ್ತೈತೆ, ಅಲ್ಲಿ ಅಷ್ಟು ಪಿಂಕ್ ಇಲ್ಲ ಇಲ್ಲಿ. ಅದೇ ಈ ಕ್ಯಾಮ್ರಾದಲ್ಲಿ ಡಾರ್ಕ್ ಪಿಂಕ್ ಕಾಣಕತ್ತೈತಿ, ಅಷ್ಟು ಪಿಂಕ್ ಇಲ್ಲ ಇದು. ಲೈಟ್ ಕಲರ್ ಐತೆ ಸ್ವಲ್ಪ, ಒಂಥರ ಮಬ್ಬು ಕಲರ್, ಲೈಟ್ ಅಲ್ಲ ಮಬ್ಬು ಕಲರ್ ಅಂತಾರಲ್ಲ ಆ ಥರ. ಅದೇ ಕಲರಲ್ಲಿ ಅಲ್ಲಿ ಕಾಣಿಸ್ತೈತಲ್ಲ ಅದೇ ಕಲರಲ್ಲಿ ಮಬ್ಬು ಕಲರ್ ಐತಿದು. ಅಲ್ಲಿ ಮಾತ್ರ ಎಷ್ಟು ಜೋರಾಗಿ ಹಾಗೆ ಐತನೋ ಸೀರೆ ಅನ್ನೋ ಥರ ಕಾಣಿಸ್ತೈತಿ. ಇಲ್ಲಿಕ್ಕಿಂತ ಅಲ್ಲೇ ಚೆನ್ನಾಗಿ ಕಾಣಿಸ್ತಾ ಐತೆ ಅದು ಸೀರೆ. ಇದು ಸೀರೆ ತೊಗೊಂಡೆ. ಇದು ಸೆರಗು ತೋರಿಸ್ತೇನೆ ನೋಡ್ರಿ ಇದ್ರದ್ದು. ಭಾಳ ಚೆನ್ನಾಗಿದೆ ಸೀರೆ, ಕಡಿಮೆ ರೇಟಿಗೆ ಸಿಕ್ತು, ಚೆನ್ನಾಗಿದೆ ಸೀರೆ ಮಾತ್ರ, ನನಗೆ ಇಷ್ಟ ಆಯಿತು. ಓಕೆ ನೋಡಿರಿ, ಇದು ಸೆರಗು. ಇದು ಲಕ್ಷ್ಮಿಗೆರ್ಸಿದ್ದದ್ದು ಸೀರೆ. ಇದು ಸೆರಗು, ಇದು ಸೆರಗು ಪೂರ್ತಿ ಬಾರ್ಡ್ರ್ ಇದೇ ಕಲರ್ ಬಂದಿತ್ತಲ್ಲ, ಇದು ಸೆರಗು. ಇದು ಬ್ಲೌಸ್ ಪೀಸು ಇದೇ ಥರ ಬಂದೈತಿ. ಅಲ್ಲಲ್ಲ, ಇದು ಸೆರಗು ಫುಲ್ ಡಿಸೈನ್ ಐತಿ. ಇದು ಸೆರಗು. ಓಕೆ, ಇದು ಸೆರಗು ನೋಡಿರಿ, ಇದು ಸೆರಗು ಡಿಸೈನ್ ಐತಿ ನೋಡಿರಿ. ಇದು ಸೆರಗು. ಇದು ಬ್ಲೌಸ್ ಪೀಸ್ ಇದು. ಹೌದು, ಇದು ಬ್ಲೌಸ್ ಪೀಸ್, ಸಣ್ಣ ಡಿಸೈನ್ ಐತಿ ಇದು ಬ್ಲೌಸ್ ಪೀಸ್. ಇದು ಬ್ಲೌಸ್ ಪೀಸ್. ಮತ್ತು ಇದು ದೊಡ್ಡ ಡಿಸೈನ್ ಇರೋದು, ಇದು ಸೆರಗು. ಈ ಥರ ಇದೆ ಸೀರೆ ಇದು. ಅಷ್ಟು ಡಾರ್ಕ್ ಕಲರ್ ಇಲ್ಲ ಇದು, ಇದೆಲ್ಲ ಅದರಲ್ಲಿ ಇದ್ರಲ್ಲಿ ಅಲ್ಲಿ ಕಾಣಿಸ್ತಾ ಐತಲ್ಲ ಅಷ್ಟು ಡಾರ್ಕ್ ಇಲ್ಲ, ಮಬ್ಬೈತಿ ಕಲರ್ ಒಂದು ಸ್ವಲ್ಪ ಇದು. ಹಾಗಾಗಿ ಈ ಸೀರೆ ತೊಗೊಂಡೆ. ಈ ಕಲರು ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇವೆರಡು ಕಲರ್ ಸೀರೆನ ನಾನು ತೊಗೊಂಡು ಬಂದೆ. ಈ ಸಲ ನಾನು ಫಸ್ಟ್ ಟೈಮ್ ಅಂತಲ್ಲ, ಮೊದಲಿಗೆಲ್ಲ ತೊಗೊಂಡೇನಿ, ದೀಪಾವಳಿ ಹಬ್ಬಕ್ಕೆ ಅಂತಲೇ ತೊಗೊಂಡೇನಿ. ಇತ್ತೀಚೆಗೆ ಅಂದರೆ ಒಂದು 4 ವರ್ಷದಿಂದ ನಾನು ದೀಪಾವಳಿ ಹಬ್ಬಕ್ಕೆ ಲಕ್ಷ್ಮಿಗೆ ಏರ್ಸೋಕ್ಕೆ ಅಂತ ನಾನು ಸೀರೆ ತೊಗೊಂಡಿರಲಿಲ್ಲ. ಮನೇಲೇ ಇರ್ತಿದ್ವು, ಅವನ್ನೇ ಏರಿಸ್ತಿದ್ದೆ. ಯಾವಾಗಲಾದರೂ ಎಲ್ಲಾದರೂ ಹೋದಾಗ, ನಾನು ಔಟಿಂಗ್ ಅಂತ ಹೋದಾಗ ಎಲ್ಲರೂ ಒಂದೊಂದು ಸೀರೆ ತೊಗೊಂಬಂದ್ಬಿಟ್ಟಿರ್ತಿದ್ದೆ. ಅವೇ ಸೀರೆನ ಏರಿಸಿ ಆಮೇಲೆ ಉಟ್ಕೊತಿದ್ದೆ. ಈ ಬನ್ನಿಗಿಡ ಪೂಜೆ ಹಿಡ್ದಾಗಾದರೂ ಅಷ್ಟೆ, ಬನ್ನಿಗಿಡಕ್ಕೊಂದು ಮತ್ತು ಈ ಲಕ್ಷ್ಮಿಗೊಂದು, ಹಿರಿಯರಿಗೊಂದು ಅವನ್ನ ನಾನು ಎಲ್ಲರೂ ಹೋದಾಗ ತೊಗೊಂಬರ್ತಿದ್ದೆ. ಆವಾಗ ಅವೇ ಸೀರೆನ ನಾನು ಏರಿಸಿ ಉಟ್ಕೊತಿದ್ದೆ. ಈಗ ಈ ಸಲ ದೀಪಾವಳಿ ಹಬ್ಬಕ್ಕಾಗಿಯೇ ಲಕ್ಷ್ಮಿಗೆ ಏರ್ಸೋಕ್ಕೆ ಮತ್ತು ಹಿರಿಯರಿಗೆ ಏರ್ಸೋಕ್ಕಾಗಿಯೇ ಹೋಗಿ ಸೀರೆ ಶಾಪಿಂಗ್ ಮಾಡ್ಕೊಂಬಂದೆ ಅಂತಲೇ ಹೇಳ್ಬೋದು. ತೊಗೊಂಡು ಬಂದು ತುಂಬ ಚೆನ್ನಾಗವು ಸೀರೆಗಳೆಲ್ಲ. ಹೆಂಗದವು ಅಂತ ನೀವು ಕಮೆಂಟಲ್ಲಿ ಹೇಳ್ರಿ. ಈ ಥರ ಕಲರ್ ನನ್ನ ಹತ್ರ ಇರಲಿಲ್ಲ. ಹೊಸ ದಾವಣಗೆರೆಯಲ್ಲಿ ಹೊಸ ಚನ್ನಬಸಪ್ಪನ ಅಂಗಡಿಗೆ ಹೋಗಿದ್ದೆ, ಎಕ್ಸ್ಕ್ಲೂಸಿವ್ ಅಂಗಡಿಗೆ ಹೋಗಿದ್ದೆ. ಚೆನ್ನಾಗಿದ್ದು ಸೀರೆಗಳ ಮಾತ್ರ. ಅಂಥ ಆಫರ್ ಅಂದ್ರೆ ಅಂಥ ಏನು ಆಫರ್ ಇರಲಿಲ್ಲ, 10% ಡಿಸ್ಕೌಂಟ್ ಅಂತೂ ಇದ್ದೇ ಇರ್ತೈತಿ ಅಷ್ಟೇ.
ಇಲ್ಲಿ 20% ಇರ್ಬೋದು ಇಲ್ಲಿ ಹಳೆ ಅಂಗಡಿಯಾಗ. ನಾವು ಹಳೆ ಅಂಗಡಿಗೆ ಹೋಗಲಿಲ್ಲ, ಹೊಸ ಅಂಗಡಿಗೆ ಮಾತ್ರ ಹೋಗಿದ್ದು. ತುಂಬ ಚೆನ್ನಾಗಿದ್ದು ಸೀರೆ. 10% ಡಿಸ್ಕೌಂಟ್. ಇವೆರಡು ಸೀರೆ ಮೇಲಾದರೂ ಅಷ್ಟೇ 10% ಡಿಸ್ಕೌಂಟ್. ಕಮ್ಮಿ ರೇಟಿಂದ ನೀವು ಎಷ್ಟು ರೇಟಿಂದ ಮಟ್ಟ ಸೀರೆ ತೊಗೊಂಡ್ರು ಅಷ್ಟೇ 10% ಡಿಸ್ಕೌಂಟ್ ಮಾತ್ರ ಇರ್ತೈತಿ. ಆದರೆ ಆರಿಸ್ಕೊಳ್ಳೋದು ಮಾತ್ರ ನಮ್ಮ ಕೈಲಿರ್ತೈತಿ. ಯಾಕಂದರೆ ಅವರೆಲ್ಲ ಹಿಂಗೆ ಸಾಲ್ಕೆ ಹಿಂಗೆ ಖಾನಿ ಖಾನಿ ಎಲ್ಲ ಎಲ್ಲ ಇಟ್ಟಿರ್ತಾರಲ್ಲ, ನಾವೇ ಹೋಗಿ ತಕ್ಕಂಬಂದು ಸೀರೆ ಅಷ್ಟು ಒಂದು 6-7 ಸೀರೆ ಕೈಯಾಗ ಹಿಡ್ಕೊಂಬಂದು ಇಟ್ಕೊಂಡು ನೋಡಿದ್ರೆ ಅವ್ರು ಏನೂ ಅನ್ನೋದಿಲ್ಲ. ನೋಡಿ ಮತ್ತು ನಾವು ನೋಡ್ದಂಗೆ ನೋಡಿ ನೋಡಿ ನಾವು ಅಲ್ಲಿಟ್ಟರೆ ಅವರೇ ಮಡಚಿ ಮಡಚಿ ಮತ್ತೆ ಹೊಂಟ್ತಾರೆ ಆ ಕಡೆ, ಏನು ಅನ್ನೋದಿಲ್ಲ ಅವರೆಲ್ಲ. ಅಲ್ಲಿ ತೋರಿಸೋರು ಏನನ್ನಲ್ಲ, ಅವ್ರು ತೋರಿಸಲ್ಲ, ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಒಬ್ಬೊಬ್ಬರು ತೋರಿಸ್ತಾರೆ, ಒಬ್ಬೊಬ್ಬರು ಸುಮ್ಮನೆ ನಿಂತ್ಕೊಂಡಿರ್ತಾರೆ. ನಾವೇ ಹೋಗಿ ತಕೊಂಬಂದು ನೋಡ್ಬೋದು, ಆ ಒಂದು ಅವಕಾಶ ಐತಲ್ಲಿ. ಇಲ್ಲೇ ಹಳೆ ಅಂಗಡಿಯಾಗ ಅಂದ್ರೆ ಹಾಗಲ್ಲ, ಒಬ್ರ ಮ್ಯಾಲೆ ಒಬ್ರು ಬಿದ್ದು ಆರಿಸ್ಕೊತಾರೆ, ಸೀರೆ ಅಂತ ರಾಶಿನೇ ಹಾಕಿಬಿಟ್ಟಿರ್ತಾರೆ. ಯಾಕಂದ್ರೆ ಹಿಂಗೆ ಮೇಲೆ ನೋಡೋದಕ್ಕಿಂತ ಸೀರೆನೆಲ್ಲ ಇಡೀ ಸೀರೆನೆಲ್ಲ ಬಿಚ್ಚಿ ಬಿಡೋದು, ನೋಡೋದು, ಅಲ್ಲಿ ಒಗೆಯೋದು, ಮತ್ತು ಸೀರೆನೆಲ್ಲ ಪೂರ್ತಿ ಬಿಚ್ಚೋದು, ನೋಡೋದು, ಒಗೆಯೋದು ಮಾಡ್ತಾರೆ. ಇಲ್ಲಿನೂ ಅಷ್ಟೇ, ಆದ್ರೆ ಕಡಿಮೆ. ಇಲ್ಲಿ ಅಷ್ಟು ಪೂರ್ತಿ ಬಿಚ್ಚಿ ನೋಡಲ್ಲ, ಸ್ವಲ್ಪ ಸೆರಗು ಮತ್ತು ಬ್ಲೌಸ್ ಪೀಸ್ ಯಾವ ಥರ ಬಂದೈತಿ ಅಂತ ಅಷ್ಟೇ ಮಾತ್ರ ನೋಡ್ತಾರೆ ಈ ಅಂಗಡಿಯಾಗ. ಇಲ್ಲೇ ಚೆನ್ನಾಗ ಅಂತ ಅನ್ನಿಸ್ತು ನಮಗೆ. ಇತ್ತೀಚೆಗೆ ನಾವು ಇದೇ ಅಂಗಡಿಗೆ ಹೋಗ್ತಾ ಇದ್ದೀವಿ. ಓಕೆ, ಇದು ಸೀರೆ ಒಂದು ಶಾಪಿಂಗ್ ಅಂತ ಹೇಳ್ಬೋದು. ಓಕೆ, ಬನ್ನಿ. ಇವತ್ತು ಅದೇ ಹೇಳಿದ್ನಲ್ಲ, ಬೆಳಗ್ಗೆಯಿಂದ ನನಗೆ ಏನು ಮಾಡೋದು ಬೇಡ ಬೇಡ ಅಂತ ಅನಿಸಿತ್ತು. ಅಂಥದ್ರಲ್ಲೇ ಎಲ್ಲ ಕೆಲಸ, ಕೆಲವೊಂದು ಅಷ್ಟಕ್ಕೆಲ್ಲ ಕೆಲಸ ಮಾಡಿ ಮಲಗಿದೆ. ನಿನ್ನೆ ಸಾಯಂಕಾಲ ತಲೆನೋವು ಬೇರೆ ಶುರುವಾಗಿತ್ತು. ಹೆಂಗೆ ದೇವ್ರಿಗೆ ಎಡೆ ಮಾಡಿದ್ನೋ, ಹೆಂಗೆ ಪೂಜೆ ಮಾಡಿದ್ನೋ ಗೊತ್ತಿಲ್ಲ, ಮಲ್ಕೊಂಬಿಟ್ಟೆ ನಾನು ಅಷ್ಟೇ. ನಾವು ಫಸ್ಟಿಗೆ ಊಟ ಮಾಡಿ ಮಲ್ಕೊಂಬಿಟ್ಟೆ. ನೀವು ಅಪ್ಪ ಮಗ ಏನಾದರೂ ಮಾಡ್ಕೊಳ್ರಿ ಅಂತಂದು ಅವರು ಆಮೇಲೆ ನೀಡ್ಕೊಂಡು ಊಟ ಮಾಡಿದರು. ನನಗೆ ನಾನು ಮಲಗಿಬಿಟ್ಟೆ, ಅಷ್ಟು ತಲೆನೋವು ಶುರುವಾಗಿತ್ತು ನನಗೆ. ಸದ್ಯ ಲಾಸ್ಟ್ನೇ ದಿವಸ ಅದು ನೈಟ್ ಎಲ್ಲ ಕೆಲಸ ಪೂಜೆ ಎಲ್ಲ ಆದಮೇಲೆ ಬಂತು, ಚಲೋ ಆಯ್ತು. ಅದು ಯಾಕಂದ್ರೆ ಅಮಾವಾಸ್ಯೆ ದಿವಸನ ಬಂದಿದ್ದರೆ ತಲೆನೋವು ನಿಜವಾಗ್ಲೂ ನನ್ನ ಕೈಲಿ ಏನೂ ಮಾಡೋಕ್ಕಾಗಿದ್ದಿಲ್ಲ. ಯಾಕಂದ್ರೆ ಅಷ್ಟೊಂದು ಅಡುಗೆ ಎಲ್ಲ ಮಾಡಬೇಕು, ಅಷ್ಟೊಂದು ಪೂಜೆಗಳನ್ನೆಲ್ಲ 2-3 ಕಡೆ ಪೂಜೆ ಮಾಡಬೇಕು, ನನ್ನ ಕೈಲಿ ಹಾಕಿದ್ದೇ ಇಲ್ಲ. ಅದೇನೋ ಗೊತ್ತಿಲ್ಲ, ದೇವರು ಅದನ್ನಂತ ಹೇಳ್ಬೋದು. ಲಾಸ್ಟ್ನೇ ದಿನ ಬಂತು ತಲೆನೋವು, ಆರಾಮಾಗಿ ಸುಮ್ಮಕಂಡೆ. ಬೆಳಗ್ಗೆನೂ ಅಷ್ಟೇ ಓಡಾಡಿ ಮಾಡಿ 3 ದಿವಸದಿಂದ ಸಾಕಾಗಿತ್ತು. ಹೆಂಗೆಂಗೋ ಎಲ್ಲ ಮನೆ ಅಂತೂ ಪೂರ್ತಿ ಕ್ಲೀನ್ ಆಯ್ತು. ಓಕೆ, ನಾನು ಜಾಸ್ತಿನೇ ಮಾತಾಡಿದ್ದೆ ಅಂತ ಅನ್ನಿಸ್ತೈತಿ. ನೋಡಿರಿ, ಇನ್ನು ಸಮಯ ಹೋದವು ತೊಳೆಯವು, ಮತ್ತು ಆರತಿ ಬಟ್ಲ, ಬೆಳ್ಳಿ ದೀಪಗಳು, ಮತ್ತು ಅವು ಮಣ್ಣಿನ ಹಣತೆಗಳು ಎಲ್ಲ ಇದಾವೆ. ಒಂದು ಕ್ಲೀನ್ ಮಾಡಿಲ್ಲ. ಅಲ್ಲಿ ಒಂದು ಕಡೆ ಎಲ್ಲ ಇಟ್ಬಿಟ್ಟೇನಿ. ನಿಧಾನಕ್ಕೆ ಒಂದೊಂದು ಕ್ಲೀನ್ ಮಾಡ್ಕೊತೀನಿ. ನೆನಪಾದಾಗ ನೆನಪಾದಾಗ ಎರಡೆರಡೆ ಇಟ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ಬಟ್ಟೆನ ಒಂದು ಸ್ವಲ್ಪ ತೆಗ್ದೇನಿ, ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಅದಾವು. ಕ್ಲೀನಾಗಿ ತೆಗೆದು ಮಡಚಿಡ್ಬೇಕು. ಮತ್ತು ಹೊರಗಡೆ ಹಿತ್ತಲ್ದಾಗ ಒಣ ಹಾಕಿರೋವು ಅವು ಹಾಗೆ ಅದಾವು, ಅವನ್ನೂ ತಗೊಂಬಂದು ಮಡಚಿಡ್ಬೇಕು ಅಷ್ಟೇ. ಓಕೆ, ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಒಂದು ಪುಟ್ಟ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಟೈಮ್ ಇದ್ದಾಗ ನನ್ನ ವಿಡಿಯೋನ ನೋಡಿರಿ, ನನಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಓಕೆ, ವಿಡಿಯೋ ನೋಡಿದ್ದಕ್ಕೆ thank you.